ವಿಶೇಷ ವಿಭಿನ್ನವಾಗಿದೆ.
ಇದು ಕರ್ನಾಟಕ, ಆಂಧ್ರ, ತಮಿಳುನಾಡು ಮೂರು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶ್ರೀಯುತ ಪ್ರಸಿದ್ಧ ರಾಮಲಿಂಗೇಶ್ವರನ ಜಾತ್ರೆಯನ್ನ ಒಬ್ಬ ಶಾಸಕನಾಗಿ, ಮೊಟ್ಟ ಮೊದಲ ಶಾಸಕನಾಗಿ ಒಂದು ವಿಜೃಂಭಣೆಯಿಂದ ವಿಶೇಷವಾಗಿ ಜನಕ್ಕೆ ಯಾವುದೇ ರೀತಿ ತೊಂದರೆ ಆಗದಂಗೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಮತ್ತು ತಾಲೂಕು ಆಡಳಿತ ಸಪೋರ್ಟ್ ಇಂದ ಭಾರಿ ವಿಜೃಂಭಣೆಯಿಂದ ಜಾತ್ರೆಯನ್ನ ಇವತ್ತು ನೆರವೇರ್ತಾ ಇದೆ. ತುಂಬಾ ಸಂತೋಷ ಆಗ್ತಾ ಇದೆ. ರಾತ್ರಿ ಒಂದು 12:30 ತನಕ ಕಲ್ಯಾಣೋತ್ಸವನ, ರಾಮಲಿಂಗೇಶ್ವರನ ಕಲ್ಯಾಣೋತ್ಸವನ ಮುಗಿಸಿ ಇವತ್ತು ಒಂದು ಪ್ರೋಟೋಕಾಲ್ ಪ್ರಕಾರವಾಗಿ ಇಡೀ ಫ್ಯಾಮಿಲಿ ಬಂದು ಕಲ್ಯಾಣೋತ್ಸವ ಮುಗಿಸಿ ಬೆಳಗ್ಗೆ ಮತ್ತೆ 10:30ಗೆ ರಥೋತ್ಸವ ಪೂಜೆಯನ್ನು ಮುಗಿಸಿ 12 ಗಂಟೆಗೆ ಯಮಗಂಟ ಕಾಲ ಬರುತ್ತಲ್ಲ ಕಾರಣಕ್ಕೋಸ್ಕರ ಬೇಗ ರಥೋತ್ಸವವನ್ನು ಪ್ರಾರಂಭ ಮಾಡಿಕೊಟ್ಟಿದ್ವಿ. ಭಾರಿ ವಿಜೃಂಭಣೆಯಿಂದ ಒಂದು ಕಂಡೀಷನ್ ಹಾಕಿದ್ವಿ, ಯಾವುದೇ ಕಾರಣಕ್ಕೂ ಪ್ರೊಸೆಷನ್ ಹೋಗಂಗಿಲ್ಲ, ಒಂದು ಬ್ಯಾನರ್ ಅಳವಡಿಕೆ ಮಾಡಂಗಿಲ್ಲ, ಯಾವುದೇ ಸಾರ್ವಜನಿಕವಾಗಿ ನಾವು ತೊಂದರೆ ಕೊಡಂಗಿಲ್ಲ, ಒಬ್ಬ ಶಾಸಕನಾದ್ರೂ ಕೂಡ ನಾವು ತೊಂದರೆ ಕೊಡಂಗಿಲ್ಲ ಅಂತೇಳಿ ಇಡೀ ತಾಲೂಕು ಸಪೋರ್ಟ್ ಮಾಡಿ ಇವತ್ತು ಸಾರ್ವಜನಿಕರಿಗೆ ಒಂದು ವಿಶೇಷ ರೀತಿಯಲ್ಲಿ ಟಾಯ್ಲೆಟ್ ಮುಖಾಂತರವಾಗಿ ಒಂದು 12-13 ಟಾಯ್ಲೆಟ್ಗಳು ಒಂದು ಏರ್ಪಡಿಸಿ ಒಂದು ಯಾತ್ರಿಕರಿಗೆ ಬರ್ತಕ್ಕಂಥವ್ರಿಗೆ ಸುಭದ್ರಕ್ಕೋಸ್ಕರ ಕಮಾಂಡರ್ಗಳನ್ನ ಇವತ್ತು BSF ಬಾರ್ಡರ್ನಿಂದ ಕಮಾಂಡ್ ತಂದು ಅವ್ರನ್ನ ಏರ್ಪಡಿಸಿ, ಪೊಲೀಸ್ ಇಲಾಖೆ ಏರ್ಪಡಿಸಿ, ಒಂದು 8 ಕಡೆ ಒಂದು ಏನು ಪಾರ್ಕಿಂಗ್ ವ್ಯವಸ್ಥೆ ಮಾಡಿ, ಒಂದು 16 ಕಡೆ ನೀರಿನ ವ್ಯವಸ್ಥೆ ಮಾಡಿ, ಬಸ್ ವ್ಯವಸ್ಥೆ ಫ್ರೀ ಮಾಡಿ ಇವತ್ತು ಎಲ್ಲರಿಗೂ ಇವತ್ತು ಬರ್ತಕ್ಕಂಥವ್ರಿಗೆ ಬಸ್ ವ್ಯವಸ್ಥೆ ಸುಮಾರು ಒಂದು 45 ಬಸ್ಗಳನ್ನ 10 ನಿಮಿಷಕ್ಕೆ 10 ನಿಮಿಷಕ್ಕೆ ಒಂದ್ಸರಿ ಬಸ್ಗಳನ್ನ ಫ್ರೀ ಮಾಡಿ ಒಂದು ವ್ಯವಸ್ಥೆನ ಮಾಡ್ಕೊಟ್ಟಿದೀವಿ. ಒಬ್ಬ ಶಾಸಕನಾಗಿ, ವಿದ್ಯಾವಂತ ಶಾಸಕನಾಗಿ ನಾನೇ ಜನಕ್ಕೆ ತೊಂದರೆ ಕೊಟ್ರೆ ಇದು ನಾನು ಯಾವ ಶಾಸಕನಾಗ್ತೀನಿ ನನಗೆ ಗೊತ್ತಿಲ್ಲ. ಸೊ ಅದರಿಂದ ನಾನೇ ಈ ತೀರ್ಮಾನಗಳನ್ನ ಎಲ್ಲರೂ ಒಪ್ಪಿಸಿ ತೀರ್ಮಾನ ತಗೊಂಡು ಒಂದು ಸುಸೂತ್ರವಾಗಿ ಸುಭದ್ರತೆಯಿಂದ ಜನಕ್ಕೆ ಅನುಕೂಲ ಆಗೋ ತರ ಈ ಜಾತ್ರೆ ನಡೆಸ್ಕೊಟ್ಟಿದ್ದೀನಿ. ಹಾಗೂ 45 ಕಡೆ CC camera ಅಳವಡಿಸಿದೀವಿ. ಅದಕ್ಕೆ ಸಪರೇಟ್ ಟೀಮ್ ಮಾಡಿ ಅಬ್ಸರ್ವ್ ಮಾಡೋ ತರ ಮಾಡಿದ್ವಿ. ಈ ಕಳ್ಳಕಾಕರು ಯಾವುದೇ ರೀತಿ ಹೆಣ್ಮಕ್ಳಿಗೆ ತೊಂದರೆ ಕೊಡದಂಗೆ ಮತ್ತು ಚೈನ್ ಆಗದಂಗೆ CC camera ಮಾಡಿದ್ವಿ. ಸೊ ಅರಣ್ಯ ಇಲಾಖೆಯಿಂದ, ಒಂದು ಅಬಕಾರಿ ಇಲಾಖೆಯಿಂದ, ಎಲ್ಲಾ ಇಲಾಖೆಗಳು ಸಂಬಂಧಪಟ್ಟಂಗೆ ಈ ಜಾತ್ರೆನ ಯಶಸ್ವಿ ಕೊಡ್ತೀವಿ.
ಈಗ ಜಾನುವಾರುಗಳಿಗೆ ವಿಶೇಷವಾಗಿ ನೀರಿನ ಕೊರತೆ ಅಭಾವ, ಅದಕ್ಕೆ ತಾವೇನು?
16 ಕಡೆ ರಾತ್ರಿ 4 ಗಂಟೆವರೆಗೂ ನಾನು ಖುದ್ದ ಇದ್ದು 4 ಗಂಟೆವರೆಗೂ ನೀರು ತುಂಬಿಸಿ ಸುಮಾರು 27 ಟ್ಯಾಂಕರ್ಸ್ ಅಂದ್ರೆ ದೊಡ್ಡ ದೊಡ್ಡ ಲಾರಿ ಟ್ಯಾಂಕರ್ ತಂದು ನೀರು ತುಂಬಿಸಿ ಎಲ್ಲಾ ಕಡೆ ಜಾನುವಾರು ತೊಂದರೆ ಆಗೋ ಕಾರಣಕ್ಕೋಸ್ಕರ ಇದು ಮಾಡಿದ್ವಿ. ಮತ್ತು ಇನ್ನೊಂದಂದ್ರೆ ಯಾವುದೇ ಅಂಗಡಿ ಮುಗ್ಗಟ್ಟುಗಳಿಗೆ ಈ ಸರಿ ಫ್ರೀ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಅವರು ಶುಲ್ಕವನ್ನು ಪೇ ಮಾಡಂಗಿಲ್ಲ ನಮ್ಮ ಕಡೆಯಿಂದ, ಅಂದ್ರೆ ನಮ್ಮ ಲೀಡರ್ ಕಡೆಯಿಂದ ಮತ್ತು ನಮ್ಮ ಶಾಸಕ ನಮ್ಮ ಲೀಡರ್ ಕಡೆಯಿಂದ ಅದನ್ನ ಶುಲ್ಕ ಪೇ ಮಾಡಿ ಎಲ್ರಿಗೂ ಫ್ರೀ ಬಿಟ್ಟಿದೀವಿ. ಈ ಸರಿ ಅಂಗಡಿವರೆಗೆ ಫ್ರೀ, ಸೊ ಬಸ್ಗಳು ಫ್ರೀ ಆಯ್ತಲ್ವಾ, ಎಲ್ಲಾ ರೀತಿ ಫ್ರೀ ಮಾಡ್ಕೊಂಡು ಒಂದು ವ್ಯವಸ್ಥೆನ ಮಾಡ್ಕೊಟ್ಟಿದ್ವಿ.
ಈ ಸಲ ವಿಶೇಷವಾಗಿ ಕೆಲವು ಜಾತ್ರೆಗಳಲ್ಲಿ ಒಂದು ಸೌಂಡ್ ಇರ್ಬೋದು, ಒಂಥರ ವ್ಯಕ್ತಿಗಳ ಪ್ರಭಾವ ಇರ್ಬೋದು, ಈ ತರ ಒಂದು ಈ ಕಡೆ
ಇದು ಏನಾಗುತ್ತೆ ಅಂತಂದ್ರೆ ಇದು ಐತಿಹಾಸಿಕ ಒಂದು ಹಬ್ಬ ಇದು. ರಾಮಲಿಂಗೇಶ್ವರ ಅಂತಂದ್ರೆ ಈ ಆವಣಿ ಹೋಬ್ಳಿವರೆಗೆ ಒಂದು 7 ದಿವಸ ಐತಿಹಾಸಿಕ ಹಬ್ಬ ಇದು, ಹೌದಲ್ವಾ? ಅದೇನಾಗುತ್ತೆ ಅಂತಂದ್ರೆ ಗಲೀಜ್ ಎತ್ ಕಾಣಿಸುತ್ತೆ. ಎಲ್ಲಾ ಮನೆಗಳ ಹತ್ರ ದೊಡ್ಡ ದೊಡ್ಡ ಕಟೌಟ್ಗಳು ಹಾಕೋದು, ಯಾವ ಲೀಡರ್ ಕಟೌಟ್ ಹಾಕೋದು, ಎಲ್ಲ ನಂದು ಕಟೌಟ್ ಹಾಕ್ಬೇಡ ಅಂತ ಹೇಳಿದ್ವಿ. ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಕೊಡ್ದಂಗೆ, ಸಾರ್ವಜನಿಕರಿಗೆ ಬೇಜಾರ್ ಪಡ್ದಂಗೆ ಈ ಹಬ್ಬ ನಡೆಸ್ಕೊಡ್ಬೇಕಂತ ಹೇಳಿದ್ವಿ. SP support ಇಂದ, ನಮ್ಮ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ SP ಅವ್ರ ಸಪೋರ್ಟ್ ಇಂದ, ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಇಂದ, ಎಲ್ಲಾ ತಾಲೂಕು ಆಡಳಿತ ಸಪೋರ್ಟ್ ಇಂದ ಇದನ್ನ ವ್ಯವಸ್ಥೆ ಮಾಡಿ ವಿಜೃಂಭಣೆಯಿಂದ ಒಂದು ತಂಡ ಮಾಡಿ, ಕಮಾಂಡರ್ ತಂಡ ಮಾಡಿ ಈ ಜಾತ್ರೆ ನಡೆಸ್ಕೊಡ್ತಾ ಇದ್ವಿ.
ಶಾಸಕರಾಗುವ ಮೊದಲು ಕೂಡ ಇಲ್ಲಿ ಬರ್ತಾ ಇದ್ರು, ಅದಕ್ಕೂ ಈ ವರ್ಷಕ್ಕೂ ಡಿಫ್ರೆನ್ಸ್ ಏನು ಕಾಣ್ತದೆ?
ಒಬ್ಬ ತಪ್ಪು ತಿಳ್ಕೊಂಬಿಡಿ, ನಾನು ಓಪನ್ ಮಾತಾಡ್ತೀನಿ. ಎಲ್ಲೋ ಒಂದ್ ಕಡೆ ನನಗೆ ನೋವಾಗ್ತಾ ಇತ್ತು. ಅಲ್ಲಿ ಪ್ರೊಸೆಷನ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಗೆ ಹೊಡ್ಕೊಂಡು ತಮಟೆ ಹೊಡ್ಕೊಂಡು ಸಾವಿರಾರು 2000 ಜನ ಪ್ರೊಸೆಷನ್ ಬರ್ತಾ ಇದ್ವಿ. ಸಾವಿರಾರು ಜನಕ್ಕೆ ಹಿಂಗ್ ತಳ್ಳೋದು, ಆ ಬರ್ತಾವ್ರೆ ಗಾಡಿ ಬರ್ತೇವೆ ಹೋಗಿ ಅನ್ನೋದು. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಹಬ್ಬ ಇದು, ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ನಾವು ಅವ್ರನ್ನೇ ತಳ್ಳಿ ಮುಂದೆ ಹೋಗೋದು ಅದು ಎಷ್ಟು ಮಾತ್ರ ಸರಿ ಅನ್ಸುತ್ತೆ. ಅದರಿಂದ ಯಾವ ಪಾರ್ಟಿಗೂ ಅಲೋ ಮಾಡಿಲ್ಲ. ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿದ್ರು ಯಥಾ ಪ್ರಕಾರ ಹೋಗೋಣ ಅಂತ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಸಾರ್ವಜನಿಕ ತೊಂದರೆ ಆಗತಕ್ಕಂಥ ಕೆಲಸ ಮಾಡಂಗಿದ್ರೆ ನಾನು ಪೂಜೆ ಕೂಡ ಮಾಡೋಣ ಅಂತ ಹೇಳಿದೀನಿ. ಸೊ ಯಾವುದೇ ಕಾರಣ ನೋಡಿ, ಆರಾಮಾಗಿ ಬರ್ತಾವ್ರೆ, ಆರಾಮಾಗಿ ಹೋಗ್ತಾವ್ರೆ, ದರ್ಶನ ಪಟ್ಟು ಹೋಗ್ತಾವ್ರೆ. ಅದನ್ನ ಬಿಟ್ಬಿಟ್ಟು ಯಾರೋ ಬರ್ತಾವ್ರೆ, ಈಗ ಎಲ್ಲ ಬಂದಂಗೆ ಕ್ಯಾಂಡಿಡೇಟ್ ಎಲ್ಲ ಬರ್ತಾರೆ. ಆ ಕ್ಯಾಂಡಿಡೇಟ್ ಬಂದಾಗ ಏನ್ ಮಾಡ್ತಾರೆ, ಅವ್ರದೇ ತಮಟೆ, ಅವ್ರದೇ ಅಲ್ಲಿಗೆ, ಅವ್ರದೇ ದುಡ್ಡು, ಅವ್ರದೇ ಹಾರ, ಆಯ್ತಲ್ವಾ? ಜನ ತಳ್ಳೋದು, ಏ ಬನ್ನಿ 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 ಜನ ತಳ್ಳೋದು, ಏನಾಗುತ್ತೆ, ತೊಂದರೆ ಆಗುತ್ತೆ ಸರ್. ಲಾಸ್ಟ್ ಟೈಮ್ ನಾನೇ ತೊಂದರೆ ಕೊಟ್ಟಿದ್ದೀನಿ ಒಬ್ಬ ಕ್ಯಾಂಡಿಡೇಟ್ ಆಗಿ. ಲಾಸ್ಟ್ ಟೈಮ್ ನಾನು ತೊಂದರೆ ಕೊಟ್ಟಾಗ ಒಬ್ಬ ಶಾಸಕನಾಗಿ ಸಿದ್ಧದ ಧರ್ಮ ಅದು, ಆಯ್ತಲ್ವಾ? ಇದು ನನ್ನ ಹಬ್ಬ, ನಮ್ಮೂರಬ್ಬ, ನನ್ ಜನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಹೊತ್ಕೊಬೇಕು, ಹೆಣ್ಮಕ್ಳ ಜವಾಬ್ದಾರಿ ಹೊತ್ಕೊಬೇಕು ನಾನು, ಆಯ್ತಲ್ವಾ? ಸಾಕಷ್ಟು ಜನ ಯುವಕರು ಏನ್ ಮಾಡ್ತಾರೆ, ಪಿಪಿ ಇಟ್ಕೊಂಡು ಹೆಣ್ಮಕ್ಳ ಹತ್ರ ತುಯಿ ಅಂತ ಹೋಗೋದು, ಆಯ್ತಲ್ವಾ? ಸೊ ಅದನ್ನ ನಾವೇನ್ ಮಾಡಿದ್ವಿ, ಯಾವ್ದು ಒಂದು ತುಯಿ ಕಾಣಿಸಂಗಿಲ್ಲ, ಯಾವ ಒಂದು ಪಿಪಿನೂ ಕಾಣಿಸಂಗಿಲ್ಲ, ಆಯ್ತಲ್ವಾ? ಸೊ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟು ಮಜಾ ತಗೊಳ್ತಕ್ಕಂಥ ಹಬ್ಬ, ಅದು ಹಬ್ಬನೇ ಬೇಡ ಅದು, ಆಯ್ತಲ್ವಾ? ಸೊ ಅದರಿಂದ ಸಾಕಷ್ಟು ಜನ ನಮ್ಮ ಮೀಡಿಯಾರ್ಕೊಂಡು ನೋವಾಗ್ತದೆ ಪಿಪಿ ಬೇಕಂತ, ಆಯ್ತಲ್ವಾ? ಅದರಿಂದ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಕ್ಕಂಥದ್ದು ವಿಷಯ ಬೇಡ. ರಾಮಲಿಂಗೇಶ್ವರ ಜಾತ್ರೆ ತುಂಬಾ ಅದ್ದೂರಿ ನಡೆದಿದೆ, ತುಂಬಾ ವಿಶೇಷ ನಡೆದಿದೆ.
ಸರ್, ಈಗ ಫೋರ್ಸ್ ಅಂತ ತಂದಿದೆ, ಹೆಚ್ಚಿನ ಸೆಕ್ಯೂರಿಟಿ ಭದ್ರತೆ ಹೆಚ್ಚಿನ ಆಗಿ ಅದ್ರ ಬಗ್ಗೆ ಸರ್.
ಸರ್, ನಾನು SP ಅವ್ರನ್ನ ಮಾತಾಡಿ ಮತ್ತೆ IG ಅವ್ರನ್ನ ಮಾತಾಡಿ SP BSF force ಬೇಕಂತ ಕೇಳಿದೆ. ಯಾಕೆ ಅಂತಂದ್ರೆ ಒಂದು 9ನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಆಗೋ ಚಾನ್ಸಸ್ ಇತ್ತು. ಸೊ ಅದರಿಂದ ಬೇರೆ ಯಾವುದಕ್ಕೂ ತೊಂದರೆ ಆಗೋದು ಬೇಡ. ಯಾಕಂದ್ರೆ ಒಂದು ಗ್ಯಾಂಗ್ ಜೈ ಶ್ರೀರಾಮ್ ಅಂತ ಹೋಗೋದು, ಇನ್ನೊಂದು ಗ್ಯಾಂಗ್ ಇದಾಗೋದು, ಎಲ್ಲೋ ಒಂದು ಕಡೆ ನನಗನ್ನಿಸ್ತು ಇದನ್ನ ಸುಭದ್ರತೆ ಕಾಪಾಡ್ತಕ್ಕಂಥ ಕರ್ತವ್ಯ ನಾನು ತಗೋಬೇಕಂತ ಅನಿಸ್ತು. ಸೊ ಅದರಿಂದ ಹೆಚ್ಚಿನ ಕಮಾಂಡ್ ಹಾಕೊಂಡು ಹೆಚ್ಚಿನ ಪೊಲೀಸ್ ಇಲಾಖೆ ತಗೊಂಡು ವ್ಯವಸ್ಥೆ ಮಾಡಿದ್ವಿ.
Okay sir, thank you.